ವಿಧಾನಸೌಧದಲ್ಲಿ ಇಂದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಸೋಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಮಚಂದ್ರ ಹೇಳ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾರಿನ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಯನ್ನು ಸ್ವೀಕರಿಸಿದರು ಕುಮಟ ಸಂತೆಗುಳ್ಳಿ ಭಟ್ಕಳ ಹಾಡವಳ್ಳಿ ಶಿರಸಿ ಸೋಂದ ಸಿದ್ದಾಪುರ ಹಾರ್ಸಿಕಟ್ಟ ಯಲ್ಲಾಪುರ ಕಂಪ್ಲಿ ಮುಂಡಗೋಡ ಚಿಗಳ್ಳಿ ಹಳಿಯಾಳ ಮೋದಲಗೇರ ಜೋಯಿಡ ಸೂಪ ನಂದಿಗದ್ದೆ ದಾಂಡೇಲಿ ಅಂಬಿಕಾನಗರ ಇವರೆಲ್ಲರೂ ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ ಉತ್ತರ ಕನ್ನಡ ಜಿಲ್ಲೆಯಿಂದ ಮತ್ತೊಂದು ಸಲ ಉತ್ತರ ಕನ್ನಡ ಜಿಲ್ಲೆಯವರನ್ನ ಈಗ ವೇದಿಕೆ ಮೇಲೆ ಬರಮಾಡಿಸ್ಕೊಳ್ತಾ ಇದ್ದೇವೆ ಕಾರವಾರ ಕಳವಾಡ ಕುಮಟ ಸಂತೆಗುಳಿ ಭಟ್ಕಳ ಹಾಡವಳ್ಳಿ ಶಿರಸಿ ಸೋಂದ ಸಿದ್ದಾಪುರ ಹಾರ್ಸಿಕಟ್ಟ ಯಲ್ಲಾಪುರ ಸಮಗ್ರ ಗೃಹೋಪಯೋಗಿ ವಸ್ತುಗಳ ಏಕೈಕ ಮಳಿಗೆ ಶ್ರೀ ಪ್ರಸಾದ್ ಟ್ರೇಡರ್ಸ್ ಹೋಮ್ ಅಪ್ಲಾಯನ್ಸಸ್ ಅಂಡ್ ಫರ್ನಿಚರ್ಸ್ ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ಮುನ್ನಡೆಯುತ್ತಿದೆ ಭಟ್ಕಳ ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ನಾಗಪ್ಪ ಪ್ಯಾಲೆಸ್ ನಲ್ಲಿ ಹೆಡ್ ಬ್ರಾಂಚ್ ಹೊಂದಿದ್ದು ಇನ್ನೆರಡು ಸಬ್ ಬ್ರಾಂಚ್ ಒಂದು ಮಂಕಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೇನ್ ರೋಡ್ ಹಾಗೂ ಇನ್ನೊಂದು ಮುರುಡೇಶ್ವರ ಕ್ರಾಸ್ ಬಸ್ತಿ ಹತ್ತಿರ ಇದೆ ಇಲ್ಲಿ ನಿಮಗೆ ಬೇಕಾಗುವ ಎಲ್ಲಾ ತರಹದ ಗೃಹೋಪಯೋಗಿ ವಸ್ತುಗಳು ರಿಯಾಯಿತಿ ದರದಲ್ಲಿ ಒಂದೇ ಮಳಿಗೆಯಲ್ಲಿ ಸಿಗುತ್ತೆ ಜೊತೆಗೆ ಉತ್ತಮ ಗುಣಮಟ್ಟದ ಹೆಚ್ಚು ಬಾಡಿಕೆ ಬರುವ ಸಾಮಗ್ರಿಗಳಿಗಾಗಿ ನೀವು ಶ್ರೀ ಪ್ರಸಾದ್ ಹೋಮ್ ಅಪ್ಲೈನ್ಸಸ್ಗೆ ಬನ್ನಿ ನಮ್ಮಲ್ಲಿ ಉತ್ತಮ ಬ್ರಾಂಡ್ ಗೃಹೋಪಯೋಗಿ ವಸ್ತುಗಳಾದ ಇಪ್ಪತ್ನಾಲ್ಕು ಇಂಚಿನಿಂದ ಐವತ್ತೈದು ಇಂಚಿನವರೆಗಿನ ಟಿವಿ ಸ್ಟೆಬಿಲೈಸರ್ ವಿವಿಧ ಮಾದರಿಯ ವಾಷಿಂಗ್ ಮಷಿನ್ ಐರನ್ ಬಾಕ್ಸ್ ಹಲವು ವಿನ್ಯಾಸಗಳ ಪ್ಲಾಸ್ಟಿಕ್ ಚೇರ್ಗಳು ಕೂಲರ್ ಕುಕ್ಕರ್ ಮಿಕ್ಸರ್ ಗ್ರೈಂಡರ್ ರೈಸ್ ಪಾಟ್ ಫ್ಲಾಸ್ಕ್ ಕರ್ಟನ್ಸ್ ಗ್ಯಾಸ್ ಒಲೆಗಳು ಸ್ಪೀಕರ್ಸ್ ಅಲ್ಮೇರಾ ಡ್ರೆಸ್ಸಿಂಗ್ ಟೇಬಲ್ಗಳು ಫ್ಯಾನ್ ಕಟ್ಟಿಗೆಯ ಕಾಟ್ಗಳು ಹಾಗೂ ಮೆಟಲ್ ಕಾಟ್ಗಳು ಸೋಫಾ ವುಡ್ ಹಾಗೂ ಮೆಟಲ್ ಅಕೇಶಿಯಾ ಸಾಗವಾನಿ ಗ್ಲಾಸ್ ಸಿರಾಮಿಕ್ ತಿಪಾಯಿಗಳು ಗ್ಲಾಸ್ ಸಿರಾಮಿಕ್ ಡೈನಿಂಗ್ ಟೇಬಲ್ ವಿವಿಧ ಮಾಡೆಲ್ಗಳಲ್ಲಿ ಹಾಗೂ ಉತ್ತಮ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ ಗೃಹೋಪಯೋಗಿ ವಸ್ತುಗಳು ಅದು ಕೂಡ ಉತ್ತಮ ದರದಲ್ಲಿ ನಮ್ಮಲ್ಲಿ ಬನ್ನಿ ಖರೀದಿ ಮಾಡಿ ನಿಮ್ಮ ಮನೆಯ ಶೋಭೆಯನ್ನ ಹೆಚ್ಚಿಸಿ ನೀವು ನಮ್ಮನ್ನ ಸಂಪರ್ಕಿಸಬೇಕಾದ ವಿಳಾಸ ಶ್ರೀ ಪ್ರಸಾದ್ ಟ್ರೇಡರ್ಸ್ ಹೋಮ್ ಅಪ್ಲಯನ್ಸಸ್ ಅಂಡ್ ಫರ್ನಿಚರ್ಸ್ ಭಟ್ಕಳ ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ